ಹಿಂದಿನ ವಿಡಿಯೋದಲ್ಲಿ ನಾವು Jade ಸ್ಟೋನ್ನ ಬಗ್ಗೆ ತಿಳ್ಕೊಂಡ್ವಿ. ಈ ವಿಡಿಯೋದಲ್ಲಿ ನಾವು Jade ಸ್ಟೋನ್ನ ಬೆನಿಫಿಟ್ ಅನ್ನ ತಿಳ್ಕೊಳ್ತಾ ಬರುವ. Jade ಸ್ಟೋನ್ನ ಮೂಲಕ ಥೆರಪಿ ಮಾಡುವಾಗ ದೇಹದಲ್ಲಿ ರಕ್ತ ಸಂಚಾರ ಸರಾಗವಾಗಿ ಆಗುತ್ತೆ. ಜೊತೆಗೆ ರಕ್ತ ಶುದ್ಧೀಕರಣ, ರಕ್ತ ಉತ್ಪತ್ತಿಗೆ ಸಹಾಯವಾಗುತ್ತೆ. ಜೀವಕೋಶಗಳು ಆಕ್ಟಿವ್ ಆಗುತ್ತೆ. ಕ್ಯಾನ್ಸರ್ ಜೀವಕೋಶಗಳು ಉತ್ಪತ್ತಿ ಆಗದೇ ಇರುವ ಹಾಗೆ ಸಪೋರ್ಟ್ ಮಾಡುತ್ತೆ. ಪ್ರತಿದಿನ Jade ಸ್ಟೋನ್ನ ಥೆರಪಿ ಮಾಡುವಾಗ ಯಾವುದೇ ರೀತಿಯ ವೈರಸ್ಗಳು ಬಾರದೇ ಇರುವ ರೀತಿ ಸಹಾಯ ಮಾಡುತ್ತೆ. ದೇಹದಲ್ಲಿ ಇರುವ ಅಧಿಕ ಕೊಬ್ಬಿನ ಅಂಶವನ್ನು ಹೊರಗೆ ಹಾಕುತ್ತೆ, ಮಾಂಸಖಂಡವನ್ನ ಸ್ಟ್ರಾಂಗ್ ಮಾಡುತ್ತೆ, ಹಾಗೆ ಸವಿದಂತ ಮೂಳೆಯನ್ನ ಬಲಿಷ್ಠ ಆಗುವಂತೆ ಮಾಡುತ್ತೆ. ರೋಗ ನಿರೋಧಕ ಶಕ್ತಿಯನ್ನ ಹೆಚ್ಚಿಸಿ ದೇಹದ ಉಷ್ಣತೆಯನ್ನು ಸಮತೋಲನದಲ್ಲಿ ಇಡಲು ಸಹಾಯಕವಾಗಿದೆ. ಈ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.